Hi friends, welcome to Savitri cooking ಚಾನಲ್ಗೆ. ನಾನಿವತ್ತು ಅಂಟಿನ ಉಂಡೆ ಮಾಡೋ ರೆಸಿಪಿ ಹೇಳ್ತಾ ಹೇಳ್ತಾ ಇದ್ದೀನಿ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಮತ್ತು ಪಿಸ್ತಾ, ಖರ್ಜೂರ ಟೂ ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ತೊಗೊಂಡಿದ್ದೀನಿ. ಆಮೇಲೆ ಒಂದು ಪ್ಯಾನನ್ನು ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಬಾದಾಮಿನ ಲೋ ಫ್ಲೇಮಲ್ಲಿ ಹುರ್ಕೋಬೇಕು ಚೆನ್ನಾಗಿ. ನಂತರ ಗೋಡಂಬಿನೂ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು ಲೋ ಫ್ಲೇಮಲ್ಲಿ. ಅದ್ರ ಜೊತೆ ಬಾದಾಮಿನೂ ಇನ್ನೂ ಚೆನ್ನಾಗಿ ಹುರಿಯುತ್ತೆ. ನಂತರ ಸ್ವಲ್ಪ ಪಿಸ್ತಾವನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಪಿಸ್ತಾನು ಚೆನ್ನಾಗಿ ಹುರ್ಕೋಬೇಕು. ನಂತರ ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡ ಬಿಡಬೇಕು. ಇವು ಮೂರು ಹುರ್ಕೊಂಡ ನಂತರ ಆಮೇಲೆ ಸ್ವಲ್ಪ ತರಿ ತರಿಯಾಗಿ ಇವುಗಳನ್ನೆಲ್ಲ ರುಬ್ಕೋಬೇಕು. ಜಾಸ್ತಿ ಸ್ಮೂತನಲ್ಲ, ತರಿ ತರಿಯಾಗಿ. ನಂತರ ಕಟ್ ಮಾಡ್ಕೊಂಡಿರೋ ಖರ್ಜೂರನ ಹುರ್ಕೊಳ್ತಾ ಇದ್ದೀನಿ ಒಂದು ಪ್ಯಾನಲ್ಲಿ ಲೋ ಫ್ಲೇಮಲ್ಲಿ. ನಂತರ ದ್ರಾಕ್ಷಿಯನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ, ಒಣ ದ್ರಾಕ್ಷಿ. ಇದು ಅಂದರೆ ಕಟ್ ಮಾಡಿಕೊಂಡು ಬಾಯಲ್ಲಿ ತಿನ್ನಬೇಕಾದ್ರೆ ಚೆನ್ನಾಗಿ ಇರುತ್ತೆ, ತುಂಬಾ ಟೇಸ್ಟ್ ಕೊಡುತ್ತೆ ಈ ಉಂಡೆ. ನಾವು ಡೈಲಿ ಮಾಡ್ಕೊಂಡು ತಿಂತಿದ್ವಿ. ನಂತರ ರುಬ್ಬಿ ರುಬ್ಬಿಟ್ಟಿರುವಂಥ ಪೌಡ್ರನ್ನು ಅದನ್ನು ಆ್ಯಡ್ ಮಾಡಿಕೊಂಡು ಅದನ್ನು ಅದ್ರ ಜೊತೆ ಸ್ವಲ್ಪ ಖರ್ಜೂರ ಒಣ ದ್ರಾಕ್ಷಿ ಜೊತೆ ಸ್ವಲ್ಪ ಹುರ್ಕೊಳ್ಬೇಕು. ಈ ಥರ ಉಂಡೆ ಉಂಡೆ ಥರ ಬರುತ್ತೆ. ನಂತರ ತುಪ್ಪವನ್ನು ಆ್ಯಡ್ ಮಾಡ್ಕೋಬೇಕು. ಚೆನ್ನಾಗಿ ಮೆತ್ತಗಾಗೋ ತನಕ ಹುರ್ಕೋಬೇಕು ತುಪ್ಪದಲ್ಲಿ. ನಂತರ ಸ್ವಲ್ಪ ತಣ್ಣಗಾಕಿ ಒಂದು ಟೂ ಮಿನಿಟ್ಸ್ ತಣ್ಣಗಾಗೋಕ್ಕೆ ಬಿಡಬೇಕು. ಆಮೇಲೆ ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಕಟ್ಟಬೇಕು ಉಂಡೆನ, ಅಂದರೆ ಚೆನ್ನಾಗಿ ಬರುತ್ತೆ ರೌಂಡ್ ಶೇಪಲ್ಲಿ.
ನೋಡಿ ಯಾವ ಥರ ಬಂದಿದೆ, ರೌಂಡ್ ಶೇಪಲ್ಲಿ ಚೆನ್ನಾಗಿ ಬಂದಿದೆ ತಾನೆ. ತಿನ್ನೋದಕ್ಕೆ ಸಖತ್ ಟೇಸ್ಟಿಯಾಗಿರುತ್ತೆ ಇದು. ನೋಡಿ ಈ ಥರ ಇಷ್ಟು ಉಂಡೆ ಬಂದಿದೆ, ಇಷ್ಟು ಉಂಡೆ ಮಾಡಿದ್ದೀನಿ ನೋಡಿ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.